Hi friends, ನಮಸ್ಕಾರ. Welcome back to our YouTube channel. ಇವತ್ತು ನಮ್ಮೂರಲ್ಲಿ ಎಲ್ಲ ಕಡೆ ಎಲ್ಲರ ಮನೇಲೂ ಮುನಿಯಪ್ಪನ ಹಬ್ಬ ಅಂತ ಮಾಡ್ತಿದ್ದಾರೆ. ಕೆಲವು ಕಡೆ ಮುನಿಯಪ್ಪನ ಹಬ್ಬ ಮಾಡ್ತಾರೆ ಇಲ್ಲ ಅಂತ ಗೊತ್ತಿಲ್ಲ. ನಮ್ಮ ಹಾಸನ, ಮಂಡ್ಯ ಈ ಕಡೆ ಎಲ್ಲ ಮುನಿಯಪ್ಪನ ಹಬ್ಬ ಮಾಡ್ತೀವಿ. ಯಾರೆಲ್ಲ ಫಸ್ಟ್ ಆಗಿ ಹೊಸ್ದಾಗಿ ವಿಡಿಯೋ ವಿಡಿಯೋ ನೋಡ್ತಾ ಇದ್ರೆ ಅವರೆಲ್ಲರೂ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ. ಇದೇ ರೀತಿ ನಮ್ಮನ್ನ ಬೆಳೆಸಿ ಹಾರೈಸಿ.
ಮೊದಲಿಗೆ ನಮ್ಮಮ್ಮ ಮತ್ತೆ ನಮ್ಮ ಮಗಳು ಮನೇಲಿ ಹಣ್ಣು ಕಾಯಿ ಎಲ್ಲ ತಗೊಬಂದಿಟ್ಟಿದ್ವಿ, ಅದನ್ನ ಇಲ್ಲಿಗೆ ತಂದರು. ಅಲ್ಲಿ ದೂರದಲ್ಲಿ ನಮ್ಮ ಪಕ್ಕದ ಹೊಲದವರು ಇಲ್ಲೇ ತಂದಿದ್ದಾರೆ. ಅವ್ರು ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗ್ತಾರೆ. ನಾವು ಇವಾಗ ರೆಡಿ ಮಾಡಕ್ ಬಂದಿದ್ದೀವಿ. ಟೈಮ್ ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆ ಅನ್ಸುತ್ತೆ. ನಾನು ಇಲ್ಲೇ ಹೆಬ್ಬಾಳ ಪಕ್ಕದಲ್ಲಿ, ನಮ್ಮ ಹೊಲ ಮನೆ ಪಕ್ಕದಲ್ಲಿ ಹೆಬ್ಬಾಳ ಇದೆ ಅಲ್ಲ, ಅಲ್ಲಿ ಸ್ವಲ್ಪ ಮಣ್ಣು ಕಲ್ಸ್ಕೊಬಂದು ತೆಂಗಿನ ಮರದ ಬಡ್ಡೆ ಇರುತ್ತಲ್ಲ ಅಲ್ಲಿಗೆ ದಿಂಡು ಥರ ಕಟ್ಟಿ ಮತ್ತೆ ಮೂರು ಕಲ್ಲುಗಳನ್ನ ನೀಟಾಗಿ ತೊಳೆದು ಅದಕ್ಕೆ ಇದು ವಿಭೂತಿ ಮತ್ತೆ ಕುಂಕುಮ ಅರಿಶಿನ ಎಲ್ಲ ರೆಡಿ ಮಾಡಿದೆ. ಮತ್ತೆ ನಾನು ಸಣ್ಣ ಮಗಳು ನಮ್ಮಮ್ಮ ರೆ ಪೂಜೆಗೆಲ್ಲ ಮಾಡ್ತಾ ಇರ್ತೀನಿ ರೆಡಿ, ನೀವು ಹೋಗಿ ಕೋಳಿ ತಗೊಬರೋಗಿ ಅಂತ ಅಂದರು. ಹಂಗಾಗಿ ಮನೆ ಬೆಳಗ್ಗೆಲ್ಲ ತಂದು ಅಂಗಡಿಯಿಂದ ಮನೇಲೇ ಇಟ್ಟಿದ್ವಿ, ಅದನ್ನ ತಗೊಬರೋಗು ಅಂದ್ರು ನಮ್ಮಮ್ಮ. ಹಂಗಾಗಿ ಅದನ್ನ ನಾನು ಸಣ್ಣ ಮಗಳು ತಗೊಬಂದು ಮತ್ತು ಅದನ್ನ ಪೂಜೆಗೆ ಅದ್ರ ಕಾಲು ಎಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಮ್ಮಮ್ಮ ರೆಡಿ ಮಾಡ್ತಾರೆ. ಮತ್ತೆ ಅದು ರಕ್ತನ ನಾವೇನು ವೇಸ್ಟ್ ಮಾಡಲ್ಲ, ಅದನ್ನ ಒಂದು ರೈಸ್ ಮಾಡ್ಕೊಂಬಂದಿರ್ತೀವಿ ಅನ್ನ, ಅದಕ್ಕೆ ಅದನ್ನ ರಕ್ತನ ಅದಕ್ಕೆ ಹಾಕ್ಬಿಟ್ಟು ನಮ್ಮ ಜಾಗ ಹೊಲ ಜಮೀನು ಎಷ್ಟು ಎಲ್ಲಿದೆ ಅಲ್ಲಿಗೆಲ್ಲ ಸುತ್ತಲೂ ಅದನ್ನ ಎರಚ್ತೀವಿ. ಅಂದ್ರೆ ಬಲಿ ಕುಳು ಅಂತ ಅಂತೀವಿ ಅದನ್ನ ನಾವು. ಬೇರೆ ಕಡೆ ಎಲ್ಲ ಏನೇನಂತಾರೆ ಸರಿಯಾಗಿ ಗೊತ್ತಿಲ್ಲ. ಅರಿಶಿನ ಕುಂಕುಮ ಹಾಕ್ತವ್ರು ನಮ್ಮಮ್ಮ. ಎಲ್ಲ ಪೂಜೆ ಎಲ್ಲ ಮುಗೀತು. ಲಾಸ್ಟಿಗೆ ಈ ತರ ಇದೆ. ದೀಪ ಮನೆ ಹೋಗಿತ್ತು, ಮನೆಯಿಂದ ಸ್ವಲ್ಪ ಬೆಂಕಿ ಕಡ್ಡಿ ತಗೊಂಬಂದು ಅದನ್ನು ಹಚ್ಚಿಸಿದ್ದೀನಿ. ಈ ರೀತಿ ಇದೆ ಲಾಸ್ಟ್ ಫೈನಲ್. Thank you.